ಮೂರು ರಾತ್ರಿ ಮೂರು ಹಗಲು ಇದು ಇಲ್ಲಿದ್ರು ಹೇಳೋ ಯೋಗ್ಯತೆ ಈಗ ಇರೋದು ನಿಮಗೊಬ್ಬರಿಗೆ. ನನ್ನ ಶಿಷ್ಯ ಹೇಗೆ ಮಾಡ್ತಾರೆ?
ನಮಿಸೇ.
ಒಂದೇ ಮಗ ಏಳು, ಇಲ್ಲಿ ನಿಂತುಕೋ.
ಎರಡಿರ್ಲಿ, ಎರಡು ಎರಡು ಎಳ್ನೀರು ಎಳ್ನೀರು ತೆಗಿತಾ ಇದ್ರಲ್ಲ,
ಯಾವುದು ಕಾಂತ ಬೊಂಡಕ್ಕೆ ಹೋಯ್ತಿದ್ನ?
ಮತ್ತೆಂತ?
ಅದಲ್ಲ ಸ್ವಾಮಿ, ವಿಷಯ ಅಲ್ಲೇ ಉಂಟು, ನೀವು ಬಾಯಾಕಿ ಅದು ಅಭಿನಯಕ್ಕೆ.
ಹಾ, ಎಲ್ಲಿ? ಹಾ, ಚಂದಿರಾನನೆ ಮಗಳೇ ಬಾಬಾ, ಚಂದಿರಾನನೆ ಮಗಳೇ ಬಾಬಾ, ಚಂದಿರಾನನೆ ಮಗಳೇ ಬಾಬಾ, ಕುಂದ ಕುಂಬಲಾರದನೆ ಬಾರೇ. ಆ ಆ ಮಂದಗಾಮಿನಿ ಇಂದು ನೀ ಐ ತಂದ ಕಾರಣ ವಿವರಿಸೋ. ಚಂದಿರನನೆ ಮಗಳೇ ಬಾಬಾ, ಕುಂದ ಕುಂಬಲ ರದನೆ ಬಾಬಾ, ಮಂದಗಾಮಿನಿ ಇಂದು ನೀ ಐ ತಂದ ಕಾರಣ ವಿವರಿಸೋ. ತರ್ಗಡದಿ.
ಮಂದಗಾಮಿನಿ ಇಂದು ನೀ ಐತಂದ ಕಾರಣ ವಿವರಿಸು. ಆ ಚಂದಿರಾನನೆ ಮಗಳೇ ಬಾಬಾ, ಕುಂದ ಕುಟ್ಮಲ ರದನೆ ಬಾಬಾ. ಹಾ ಹಾ ಹಾ. ಚಂದಿರಾನನೆ ಮಗಳೇ ಬಾಬಾ, ಕುಂದ ಕುಟ್ಮಲ ರದನೆ ಬಾಬಾ.
ನೋಡೇ ಬಿಡುವ,
ನೀವು ಬಿಡಬೇಡಿ.
ಬಿಡು ಪ್ರಶ್ನೆ ಇಲ್ಲ. ಹೇಳಿ ಹೇಳು.
ಚಂದಿರಾನನೆ ಮಗಳೇ ಬಾಬಾ, ಕುಂದ ಕುಟ್ಮಲ ರದನೆ ಬಾಬಾ. ಮಂದಗಾಮಿನಿ ಮಂದ ನಂದಿ ಮಂದ ನಂದಿ ಮಂದ ನಂದಿ ಮಂದ.
ಚುರುಕಿದೆ ಮಂದುವ.
ಮಂದಗಾಮಿನಿ ಇಂದು ನೀ ಐತಂದ ಕಾರಣ ವಿವರಿಸು. ಮಂದಗಾಮಿನಿ ಇಂದು ನೀ ಐತಂದ ಕಾರಣ ವಿವರಿಸೋ. ಚಂದಿರಾನನೆ ಮಗಳೇ ಬಾಬಾ,
ಹೌದೇ?
ಮಂದಗಾಮಿನಿ ಇಂದು ನೀ ಐತಂದ ಕಾರಣ ವಿವರಿಸೋ. ಮಂದಗಾಮಿನಿ ಇಂದು ನೀ ಐತಂದ ಕಾರಣ ವಿವರಿಸೋ. ಮಂದಗಾಮಿನಿ ಇಂದು ನೀ ಐತಂದ ಕಾರಣ ವಿವರಿಸು. ಮಂದಗಾಮಿನಿ ಇಂದು ನೀ ಐತಂದ ಕಾರಣ ವಿವರಿಸು. ಮಂದಗಾಮಿನಿ ಇಂದು ನೀ ಐತಂದ ಕಾರಣ ವಿವರಿಸೋ. ಚಂದಿರಾನನೆ ಮಗಳೇ ಬಾಬಾ. ಆ ಆ ಆ ಆ ಆ ಆ ಆ.
ತದ್ದೀಂ ದೀಂ ತದಿನ ತದ್ದೀಂ ದೀಂ ತದಿನ ತದ್ದೀಂ ದೀಂ ತದಿನ ತೀಗಡ್ದರ್ಗಡ್ದಾಂ
ಅಪ್ಪಯ್ಯ, ಏನು ನೀವು ಆಯಾಸ ಪಡಬಾರ್ದು, ನೀವು ಬಿಟ್ಟುಕೊಡಬಾರ್ದು ಅಂತ ನಿಮ್ಗೆ ನಾನು ಗಾಳಿ ಹಾಕ್ತೇನೆ.
ನಾನು ಕೊಲ್ತೀನಿ ಮಗ. ಯಾಕೆ ಅಂದರೆ ಆ ನಾನು ಬಿಟ್ಕೊಡೋದು ಬೇಡ, ಆ ಪ್ರಾಣದಲ್ಲಿ ಬಿಡೋ ಲಕ್ಷಣ ಉಂಟು ಈಗ.
ಆ
ಹಾಂ, ಹತ್ತೆ ಬೇಡ, ಹತ್ತೆ ಬೇಡ.
ಹಾಗಲ್ಲ, ನಾನು ಗಾಳಿ ನೀವು ಹಾ.
ಹಾಂ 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 ನೋಡಿ ಬಿಡುವಲ್ಲ.
ತದ್ದೀಂ ದೀಂ ತದಿನ ತದ್ದೀಂ ದೀಂ ತದಿನ ತದ್ದೀಂ ದೀಂ ತದಿನ ತದ್ದೀಂ ತದಿನ ದ ತದ್ದೀಂ ದೀಂ ತದಿನ ತದ್ದೀಂ ದೀಂ ತದಿನ ತದ್ದೀಂ ದೀಂ ತದಿನ ತದ್ದೀಂ ತದಿನ ದ ತಗಡ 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 ದಿನ್ನತ್ತ ತಗಡ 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 ದಿನ್ನತ್ತ ಕುಟ್ಟು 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 ದಿಂದತ್ತ ಕುಡು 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 ದಿಂದದ. ಎಂತ ಮಾಡ್ತೀರಿ ಶೆಟ್ರೆ?
ಮತ್ತೆ ಈ ಕುಟ್ ಕುಟ್ಟು ಎಲ್ಲ ಕಾಲಲ್ಲಿ ಮಾಡ್ಲಿಕ್ಕೆ ಆಗ್ತದಾ?
ಮತ್ತೆ ನೋಡ್ದೆ.
ಇದು ಕೈಯಲ್ಲೇ ಕುಟ್ ಕುಟ್ಟು ಮಾಡುವುದೇ.
ಹೌದಾ?
ಹಾಂ,
ತೈತದಂ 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 ನಿನ್ನದ ತೋಂ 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 ದಿಂದತ್ತ ತೋಂ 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 ದಿಂದತ್ತ ತುಮ್ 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 ದಿಂದತ್ತ ತುಮ್ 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 ದಿಂದತ್ತ ತುಮ್ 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 ದಿಂದತ್ತ ತುಮ್ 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 ದಿಂದತ್ತ ದಿನ್ನಗೃದ ದಿಂ ದಿನ್ನಗೃದ ದಿನ್ನಗೃದ ದಿತ್ತಿ ದಿನ್ನಗೃದ ದತ್ತೈ ಅದಿತ್ತಿ ತತ್ತೈ ಅದಿತ್ತಿ ತತ್ತೈ ದೀಂ ಚಂದಿರಾನನೆ ಮಗಳೇ ದಿಡ್ದಿಡ್ದಮ್ ದಿಡ್ದಿಡ್ದಮ್ ದಿಡ್ದಿಡ್ ದಿಡ್ದಿಡ್ದಮ್
ನೀ ಬರ ಸ್ವಲ್ಪ, ನೀ ಬರ.
ದಿಡ್ದಿಡ್ದಮ್ ದಿಡ್ದಿಡ್ದಮ್ ದಿಡ್ದಿಡ್ದಮ್
ನನ್ನ ಶಿಷ್ಯ ಹೇಗೆ ಮಾಡ್ತಾರೆ.
ದಿಡ್ದಿಡ್ದಮ್ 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 ದಿಡ್ದಿಡ್ದಮ್. ಚಂದಿರಾನನೆ ಮಗಳೇ ಬಾಬಾದಿಂದ ಮಲರದನೆ ಬಾ ಬಾ ಬಾ.
ಅಪ್ಪ ನೀರ್ ಬೇಕಪ್ಪ.
ಅಣ್ಣ, ಮೂರು ರಾತ್ರಿ ಮೂರು ಹಗಲು ಇದು ಇಲ್ಲಿದ್ರು ಹೇಳೋ ಯೋಗ್ಯತೆ ಈಗ ಇರುವುದು ನಿಮಗೊಬ್ಬರಿಗೆ. ಇಡುದು ನಾನೇ. ಹ್ಮ್ ರಾಮಣ್ಣ ಮಗ ಅಲ್ಲೇ ಇದ್ದ.
ಅಪ್ಪಯ್ಯ ಗಾಳಿ ಹಾಕ್ಬೇಕಾ?
ಗಾಳಿ ಹಾಕ್ಬೇಡ.
ಯಾಕೆ?
ಗಾಳಿ ಹೋಗುವಾಗ ಯಾವ ಕಾರಣಕ್ಕೂ ಗಾಳಿ ಹಾಕಬಾರ್ದು.
ಏನಾಗ್ತದೆ?
ಹೋಗುವ ಗಾಳಿ.
ಹಾ, ಸುಧಾರಿಸಿಕೊಳ್ಳಿ ಸುಧಾರಿಸಿಕೊಳ್ಳಿ.
ಮಗ.